ಸರ್, ಇದ್ರಾಗ ಯಾವ ರೇಟ್ಲಿಂದ ಇದೆ ಸರ್ ಇದು ಎಲ್ಲ?
ಇದು ನೋಡಿ, ಇದು ಒಂದು ಡಿಸೈನ್. ಇದು ನಿಮಗೆ 65 ರುಪೀಸ್ಲಿಂದ ಚಾಲು, ನೆಗೋಷಿಯಬಲ್ ಇದೆ, ನೆಗೋಷಿಯಬಲ್ ಇದೆ.
65 ರುಪೀಸ್ ರೀ. ಹಾಂ ಸರ್.
ಏನು ನಮ್ಮದು ಏನಿಲ್ಲ, ಎಂಥ ಕಸ್ಟಮರ್ ಚಲೋ ಕಸ್ಟಮರ್ ಬಂದರೆ ಆ ಥರ ಏನಿಲ್ಲ, ಒಂದು ನೆಗೋಷಿಯೇಟಿಂಗ್ ರೇಟ್ ಐತಿ, ಅದಕ್ಕಿಂತ ಸಿಗ್ತದೆ ಸರ್.
ಹಾಂ ಸರ್. ಓಕೆ ಓಕೆ ಸಿಗತ್ತೆ ಸರ್.
ಈ ಥರ ಗೋಲ್ಡ್ ನೋಡ್ರಿ, ಈ ಥರ ಸೆಟ್ ಬರ್ತೈತೆ ರೀ, ದುಲ್ಹನ್ ಸೆಟ್ ಅಂತಾರೆ ಇದಕ್ಕೆ.
ಓಕೆ ಓಕೆ. ಹಾಂ ಸರ್.
ಇಂಥವು ಭಾಳ ಮಾರ್ತಾವೆ ಸರ್. ಇಂಥವು ಬೇಕಂದ್ರೆ ನಿಮಗೆ ಸಿಗ್ತದೆ.
ಓಕೆ. ಹಾಂ ಸರ್. ಸ್ನೇಹಿತರೆ ನೋಡ್ಕೋಬೋದು, ಇವರು ಇದರಲ್ಲಿನೇ ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಥರದ್ದು ಡಿಸೈನ್ ಅವೈಲೇಬಲ್ ಇದೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂದ್ರೆ.
ಡಿಸೈನ್ ಭಾಳ ಇದಾವೆ ನಮ್ಮ ಕಡೆ. ಎಲ್ಲ ಡಿಸೈನ್ ತೋರ್ಸಕ್ಕೆ ಹೋದ್ರೆ ಏನಾಗ್ತೈತೆ, 4 ತಾಸಿನ ವಿಡಿಯೋ ಆಗ್ಬಿಡುತ್ತೆ ಸರ್. ಅದಕ್ಕೆ ಎಕ್ದಮ್ ಗೋಲ್ಡ್ ಫಿನಿಶಿಂಗ್ ಅಂದರೆ ಗೊತ್ತೇ ಆಗೋದಿಲ್ಲ ಗೋಲ್ಡ್ ಇದೆ ಏನೋ ಇದಿದೆ ಅಂತೇಳಿ.
ಓಕೆ ಸರ್. ಹಾಂ ಸರ್.
ಆಮೇಲೆ ಈಗ ಮದುವೆ ಸೀಸನ್ ಒಳಗೆ ಇದೆಲ್ಲ ಐಟಮ್ಸು ಕಸ್ಟಮರ್ ಬೇಕಾದ್ರೆ ಮಾರಾಕ ತೊಗೊಂಡು ಹೋಗ್ತಾರಲ್ಲ, ಅವ್ರಿಗೆ ನಡೀತೈತೆ ರೀ.
ಹಾಂ ಸರ್.
ಆರಾಮ್ಸೆ 200, 250, 300, 350 ಮಟ್ಟ ಮಾರ್ಬೋದು ರೀ.
ಸರ್ ಆರಾಮಾಗಿ 200 250 ಮಟ್ಟ ಸೇಲ್ ಮಾಡ್ಬೋದು, 300 ಮಟ್ಟ ಮಾಡ್ಬೋದು.
ನಿಮ್ಗೆ ಎಷ್ಟು 250, 300 ಮಟ್ಟ ಮಾರ್ಬೋದು ಸರ್. ನಿಮ್ಮ ಕಸ್ಟಮರ್ ಯಾವ ಥರ ಇರ್ತಾರೆ ಆ ಥರ ಮಾರ್ಬೋದು ಸರ್ ನೀವು, ಆ ಥರ ಇರ್ತಾರೆ.
ಓಕೆ ಓಕೆ ಸರ್.
ಕೋಕೋ ಬಿ ಕಂಪನಿ ಅಂತ ಹೇಳಿ ಕ್ಲಚರು, ಇದ್ರಾಗೆಲ್ಲ ಅನ್ಬ್ರೇಕೇಬಲ್ ಬರ್ತೈತಿ, ವಿತ್ ಟ್ಯಾಗ್ ಬರ್ತೈತಿ, ವಿತ್ MRP ಬೇಕಾದ್ರೆ ನೀವು ಮಾರ್ಬೋದು ಇದು ಆರಾಮ್ಸೆ.
ಹಾಂ ಸರ್. Okay sir.
10 rupees ಮಾರೋದು ಇದೆ, 20 ಮಾರೋದು ಇದೆ, 30 ಮಾರೋದು, 50 ಮಾರೋದು ಐತಿ ನನ್ನ ಕಡೆ ಕ್ಲಚ್ ಸರ್.
ಯಾವ ಬಳಿ ಸರ್ ಇದು?
ಇದು ಮೆಟಲ್ಸ್ ರೀ, ಮೆಟಲ್ ಬಳಿ ಒಳಗೆ ಅಂತೇಳಿ.
ಹಾಂ ಸರ್.
ಇದ್ರಾಗ 4 ಬಳಿ, 6 ಬಳಿ, 12 ಬಳಿ ಸೆಟ್ ಎಲ್ಲ ಹೊಸ್ದಾಗಿ ಬಂದಿದೆ ನೋಡಿ.
ಓಕೆ.
ಗೋಲ್ಡ್ ಸೆಟ್ ಒಳಗೆ ಬೇಕಂದ್ರೆ ಗೋಲ್ಡ್ ಒಳಗೂ ಐತ್ರಿ, ಕಲರಿಂಗ್ ಒಳಗೆ ಬೇಕಂದ್ರೆ
ಹಾಂ ಸರ್. ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಆ ಸರ್ 30, 33, 36ರಿಂದ ಚಾಲು ಸರ್.
ಹಾಂ ಸರ್.
ಆರಾಮ್ಸೆ 150, 200 ಮಟ್ಟ ಐತ್ರಿ ನಮ್ಮ ಕಡೆ ಐಟಮ್.
ಹಾಯ್ ಫ್ರೆಂಡ್ಸ್, ನಾನು ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಏನು ವಿಡಿಯೋ ಮಾಡ್ತಾ ಇದೀವಲ್ಲ, ಇದು ಶಗುನ್ ಫ್ಯಾನ್ಸಿ ಇದೆ ಸ್ನೇಹಿತರೆ. ಇದು ಏನಿದೆಲ್ಲ ನಿಮಗೆ ಈ ಸೈಡ್ ನಿಮಗೆ ಏನಿದೆಲ್ಲ ಬಾಫ್ನಾ ಸ್ಟೋರ್ ಇದೆ ಸ್ನೇಹಿತರೆ. ಇದು ಬಾಫ್ನಾ ಸ್ಟೋರ್ ನೋಡ್ಕೋಬೋದು. ಬೆಲ್ಗಾಮ್ ಗಲ್ಲಿ ಸ್ನೇಹಿತರೆ, ಇದು ಬೆಲ್ಗಾಮ್ ಗಲ್ಲಿ ಒಳಗೆ ಬರುತ್ತೆ. ಇದು ಬೆಳಗಾಂ ಗಲ್ಲಿ ಒಳಗೆ ಬಾಫ್ನಾ ಸ್ಟೋರ್ ಎಲ್ಲೈತೆ ಅಂತ ನೀವು ಕೇಳಿದ್ರೆ ನಿಮ್ಗೆ ಯಾರೇ ಹೇಳ್ತಾರೆ. ಅಲ್ಲಿ ನೀವು ಬಂದ ಮೇಲೆ ನಿಮಗೆ ಇದು ಶಾಪ್ದಲ್ಲಿ ಸ್ನೇಹಿತರೆ ಎಲ್ಲ ಥರದ್ದು ಇವ್ರ ಹತ್ರ ನಿಮ್ಗೆ ಏನಿದೆಲ್ಲ ಬಳಿ ಗಿಳಿ ಬೇಕಂತ ಹೇಳಿದ್ರೆ ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ಎಲ್ಲ ಕಲೆಕ್ಷನ್ ಸಿಗುತ್ತೆ. ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇವ್ರ ಹತ್ರ ನಿಮಗೆ ಎಲ್ಲ ಥರದ್ದು ವೆರೈಟಿನೇ ಇದೆ. ಅದು ಯಾವ ಯಾವ ವೆರೈಟಿ ಇದೆ, ಏನೇನಿದೆ, ಫಸ್ಟ್ ಒನ್ನ ಒಂದು ವಿಡಿಯೋ ಮಾಡಿದೆ ಸ್ನೇಹಿತರೆ, ಅದು ಎಲ್ಲ ನೀವು ನೋಡಿರಬೇಕು. ಅದೇ ಥರ ಸ್ನೇಹಿತರೆ ಇಲ್ಲೇ ನಿಮ್ಗೆ ಏನಿದೆ ಎಲ್ಲ ನಿಮಗೆ ನೀಲ್ ಪಾಲಿಶ್ ಒಳಗೆ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಅದನ್ನು ಸಿಗುತ್ತೆ. ಅದೇ ಥರ ನಿಮಗೆ ಬಿಂದಿ ಎಲ್ಲ ಟಿಕ್ಲಿ ಗಿಕ್ಲಿ ಬೇಕಂತ ಹೇಳಿದ್ರೆ ಅದನ್ನು ಸಿಗುತ್ತೆ. ಇದೆಲ್ಲ ನೋಡ್ಕೋಬೋದು. ಬ್ಯಾಂಗ್ಳೂರ್ದಲ್ಲಿನೂ ನಿಮ್ಗೆ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ. ಅದೇ ಥರ ನಿಮಗೆ ಇಲ್ಲೇನು ನೋಡ್ಕೋಬೋದು. ಇದರಲ್ಲಿ ಏನಿದೆ ನಿಮಗೆ ಕಾಜಿನ ಬಳಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಕಾಜಿನ ಬಳಿನೂ ಸಿಗತ್ತೆ ಇವ್ರ ಹತ್ರ. ಇಲ್ಲಿ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಕಾಜಿನ ಬಳಿ ಒಳಗೂ ಎಲ್ಲ ಥರದ್ದು ವೆರೈಟಿ ಇದೆ. ಮತ್ತು ಅದೇ ಥರ ಇಲ್ಲೇನು ನಿಮಗೆ ಫ್ಯಾನ್ಸಿ ಎಲ್ಲ ಬಳಿ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಗ್ಯಾರಂಟಿ ಬಳಿ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಹೇರ್ ಎಕ್ಸೆಸರೀಸ್ದಲ್ಲಿನೂ ಇವ್ರ ಹತ್ರ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ. ಇಲ್ಲೆಲ್ಲ ನೋಡ್ಕೋಬೋದು. ಹೇರ್ ಎಕ್ಸೆಸರೀಸ್ದಲ್ಲಿ ಸ್ನೇಹಿತರೆ ನಮ್ಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಇವ್ರ ಹತ್ರ ಯಾವುದು ಐಟಮ್ ಸಿಗಲ್ಲ ಅನ್ನಂಗಿಲ್ಲ. ಆ ಥರ ಕಾಸ್ಮೆಟಿಕ್ದಲ್ಲಿನೂ ತುಂಬ ವೆರೈಟಿ ಇದೆ. ಹೇರ್ ಎಕ್ಸೆಸರೀಸ್ದಲ್ಲಿನೂ ತುಂಬ ವೆರೈಟಿ ಇದೆ. ಅದು ಯಾವ ಯಾವ ರೇಟಿಂದ ಅದಾವೆ, ಏನನ್ನ ಅದಾವೆ ಅದೆಲ್ಲ ಕೇಳ್ಕೊಳ್ಳೋಣ. ಈಗ ಸರಿಗೆ ಬೆಟ್ಟಾಗಿ ಇವತ್ತಿಂದ ವಿಡಿಯೋ ಏನಿದೆಲ್ಲ ಸ್ನೇಹಿತರೆ ಸ್ಟಾರ್ಟ್ ಮಾಡೋಣ. ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಫಸ್ಟ್ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ಸರ್, ನಮ್ಮ ಹೆಸರು ಕೈಲಾಶ್ ಅಂತೇಳಿ.
ಹಾಂ ಸರ್.
ಕೈಲಾಶ್ ಅಂತೇಳಿ ನಮ್ಮ ಹೆಸರು.
ಹಾಂ sir.
Shagun fancy store,
okay, ಇದು ಬೆಳಗಾಂ ಗಲ್ಲಿ ಒಳಗೆ ಬರುತ್ತೆ ಸರ್.
ಬೆಳಗಾಂ ಗಲ್ಲಿ, ಬೆಳಗಾಂ ಗಲ್ಲಿ.
ಓಕೆ ಸರ್, ಈಗ ಯಾಕಂದ್ರೆ ಲಾಸ್ಟ್ ವಿಡಿಯೋ ನಾ ಮಾಡಿದೆ, ಅದ್ರಾಗೆಲ್ಲ ತುಂಬ ಜನ ನನಗೆ ಕಮಿಟ್ ಮಾಡ್ತಾಯಿದ್ರು, ಸರ್ ಇನ್ನೊಂದು ಸತ ಅಪ್ಡೇಟ್ ಕೊಡಿ, ಯಾವ ಯಾವ ಹೊಸ ಸೀಸನ್ ಸ್ಟಾರ್ಟ್ ಆಗಿದೆ, ಮದುವೆ ಸೀಸನಿಗೆ ಹೊಸ ಕಲೆಕ್ಷನ್ ಯಾವ್ದು ಬಂದಿದೆ?
ಆಗಿದೆ ಆಗಿದೆ. ಇಲ್ಲ, ಲಾಸ್ಟ್ ಟೈಮ್ ನೀವು ವಿಡಿಯೋ ಮಾಡಿದಾಗ ಚಲೋ ರೆಸ್ಪಾನ್ಸ್ ಬಂದಿದ್ರಿ ನಮ್ಮದು.
ಹಾಂ ಹಾಂ ಸರ್.
ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗೆ ನಮ್ದೆಲ್ಲ ತುಂಬ ಕಸ್ಟಮರ್ ಬಂದಿದ್ರು, ಯೂಟ್ಯೂಬ್ ನೋಡಿ ಬಂದಿದ್ರು.
ಹಾಂ ಸರ್.
ಅದು ನಮಗೆ ಭಾಳ ಸ್ಯಾಟಿಸ್ಫೈಯಿಂಗ್ ಅನ್ನಿಸ್ತ್ರಿ. ಅದಾದಮೇಲೆ ಮತ್ತೆ ರೆಸ್ಪಾನ್ಸ್ ಅದ್ರಾಗ ಯೂಟ್ಯೂಬ್ ಒಳಗೆ ಆಯ್ತು, ಮತ್ತು ನನಗೆ ಪರ್ಸ್ನಲ್ ಮೆಸೇಜ್ ಬರಾಕುಂತು ರೀ ಕಸ್ಟಮರಿಂದು, ಸರ್ ಈಗೇನು ಹೊಸದಾಗಿ ಐಟಮ್ ತಂದಿರಿ, ಒಂದ್ಸತಿ ಇನ್ನೊಂದು ವಿಡಿಯೋ ಮಾಡಿರಿ, ಇನ್ನೊಂದು ವಿಡಿಯೋ ಮಾಡಿರಿ ಅಂತೇಳಿ.
ಹಾಂ,
ಅದಕ್ಕೆ ಈ ಸದ್ಯ ಕಲೆಕ್ಷನ್ ಪೂರಾ ಮದ್ವೆ ಸೀಸನಿಂದ ಕಲೆಕ್ಷನ್ ಐತ್ರಿ ನಮ್ಮ ಕಡೆ.
ಓಕೆ ಓಕೆ ಸರ್. ಹಾಂ ಸರ್.
ಗ್ಲಾಸ್ ಬ್ಯಾಂಗಲ್ಸ್ಲಿಂದ ಹಿಡಿದು ಬಿಲೋವರ್, ಮತ್ತು ಅದ್ರಾಗೆ ಸ್ವಲ್ಪ ಜಾಸ್ತಿ ರೇಟ್ ಗ್ಯಾರಂಟಿ ಐಟಮ್ಸ್, ಮತ್ತು ನೆಕ್ಲೆಸ್, ಬ್ರೇಸ್ಲೆಟ್, ಚೈನಾ ಬ್ರೇಸ್ಲೆಟ್, ಮತ್ತು ಆ್ಯಂಟಿಕ್ ಐಟಮ್.
ಹಾಂ ಸರ್. ಓಕೆ. ಹಾಂ ಸರ್. ಸರ್, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ, ಇದರಲ್ಲಿ ಹೊಸ ಯಾವ್ದು ಕಲೆಕ್ಷನ್ ಬಂದಿದೆ ಅದು ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಬಿಡಿ ಸರ್.
ಓಕೆ ಓಕೆ, ತೋರಿಸ್ತೇನೆ.
ಹಾಂ ಸರ್.
ಈಗಂದರೆ ಹೊಸದಾಗಿ ಐಟಮ್ ಅಂದರೆ ಕಡಿಮೆ ಕಡಿಮೆ ರೇಟ್ಲಿಂದ ಹಿಡಿದು ಜಾಸ್ತಿ ಜಾಸ್ತಿ ರೇಟ್ ನಮ್ಮ ಕಡೆ ಎರಡು ಎರಡು ಐಟಮ್ ಅವೈಲೇಬಲ್ ಐತಿ.
Okay sir.
Okay, ಒಂದು ಡಜನ್ ಒಳಗೆ ಏನಾಗ್ತದೆ ಅಂದರೆ ಇದು ನಿಮಗೆ ಕಲರ್ಸ್ ಬರ್ತಾವೆ ಇದ್ರಾಗೆ 17 to 18 colours.
ಸ್ನೇಹಿತರೆ, ಇದು ಅತಿ ಟ್ರೆಂಡಿಂಗ್ ಒಳಗೆ ನಡೆದಿದೆ ಇದು ಬಳಿ.
ಮತ್ತು ಸ್ಟೋನ್ ಒಳಗೆ ಬೇಕಂದರೆ
ಯಾಕಂದ್ರೆ ರೇನ್ ಡ್ರಾಪ್ ಅಂತ ಹೇಳಿ ತುಂಬ ಜನ ಇದು ಕಮೆಂಟ್ ಮಾಡ್ತಾ ಇದ್ರು, ಸರ್ ಆ ಬಳಿ ಎಲ್ಲಿ ಸಿಗತ್ತೆ ಅಂತ ಹೇಳಿ. ಸ್ನೇಹಿತರೆ, ಈಗ ಬಂದಿದೆ ನೋಡಿ ಇವ್ರ ಹತ್ರ, ಇದು ಟ್ರೆಂಡಿಂಗ್ ಫುಲ್ ನಡೀತಾ ಇದೆ. ಇದ್ರಾಗೂ ನಿಮ್ಗೆಲ್ಲ ಗ್ಲಾಸ್ ಒಳಗೆ ಬರುತ್ತೆ ಸ್ನೇಹಿತರೆ ಇದು.
ಪ್ಯೂರ್ ಗ್ಲಾಸು, ಸಿಂಗಲ್ ಕಲರ್ ಬೇಕಂದ್ರೆ ಸಿಂಗಲ್ ಕಲರ್, ಈ ಥರ ಮಿಕ್ಸ್ ಕಲರ್ ಬೇಕಂದ್ರೆ ಮಿಕ್ಸ್ ಕಲರು ಬರ್ತದೆ.
Okay sir.
Stone ಒಳಗೆ ಬೇಕಂದ್ರೆ ಸ್ಟೋನ್ ಒಳಗೆ ಒಂದು ಪ್ಯಾಟರ್ನ್ ಐತೆ.
ಹಾಂ ಸರ್.
ಸ್ಟೋನ್ ಒಳಗೆ ಎರಡು ಪ್ಯಾಟರ್ನ್ ಇದಾವೆ ನನ್ನ ಕಡೆ.
ಹಾಂ ಸರ್.
ಅದ್ರಾಗೂ ಸುಮಾರು ಕಲರ್ಸ್ ಬರ್ತಾವೆ, 17 18 ಕಲರ್ಸ್ ಬರ್ತಾವೆ ರೀ.
ಓಕೆ ಸರ್, ಇದ್ರಾಗ ಯಾವ ರೇಟ್ಲಿಂದ ಇದೆ ಸರ್ ಇದು ಎಲ್ಲ?
ಇದು ನೋಡಿ, ಇದು ಒಂದು ಡಿಸೈನ್. ಇದು ನಿಮಗೆ 65 ರುಪೀಸ್ಲಿಂದ ಚಾಲು, ನೆಗೋಷಿಯಬಲ್ ಇದೆ, ನೆಗೋಷಿಯಬಲ್ ಇದೆ.
65 ರುಪೀಸ್ ಹಾಂ ಸರ್.
ಏನು ನಮ್ಮದು ಏನಿಲ್ಲ, ಎಂಥ ಕಸ್ಟಮರ್ ಚಲೋ ಕಸ್ಟಮರ್ ಬಂದರೆ ಆ ಥರ ಏನಿಲ್ಲ, ಒಂದು ನೆಗೋಷಿಯೇಟಿಂಗ್ ರೇಟ್ ಐತಿ, ಅದಕ್ಕೇನು ಟೆನ್ಷನ್ ಇಲ್ಲ.
ಹಾಂ ಸರ್. ಓಕೆ ಓಕೆ ಓಕೆ, ಆರಾಮಾಗಿ ಇದು ನಿಮ್ಗೆ ಏನಿದೆಲ್ಲ 65 ರೂಪಾಯಿ ಸರ್ ಇದು.
ಇದು ಹೊಸದಾಗಿ ಬಂದಿದೆ ನೋಡಿ, 65.
65 ರುಪೀಸಲ್ಲಿ ಇದೆ ಸ್ನೇಹಿತರೆ. ಆರಾಮಾಗಿ ನೀವು 150 ಮಟ್ಟ ಸೇಲ್ ಮಾಡ್ಬೋದು. ಆ ಥರ ಕಲೆಕ್ಷನ್ ಇದೆ, ಎಲ್ಲ ನೋಡ್ಕೋಬೋದು. ಕಲರ್ಸ್ ನಿಮಗೆ ಬೇಕಂತ ಹೇಳಿ ಇದರಲ್ಲಿ ತುಂಬ ಕಲರ್ಸ್ ಇದೆ ಸ್ನೇಹಿತರೆ. ಇಲ್ಲಿ ಎಲ್ಲ ಸುಮಾರು ಕಲರ್ಸ್ ಇದಾವೆ, ನೋಡ್ಕೋಬೋದು. ಕಲರ್ಸ್ದಲ್ಲಿ ಎಲ್ಲ ಥರದ್ದು.
ಗೋಡೌನ್ದಾಗೂ ಮಾಲ್ ಇದೆ ಎಕ್ಸ್ಟ್ರಾ, ಗೋಡೌನ್ದಾಗೆ ಸ್ಟಾಕ್ ಇದೆ ಆ ಥರ.
ಹಾಂ ಸರ್, ಗುಡಂದಲ್ಲಿನೂ ಇಷ್ಟ ಆಗಿರುತ್ತೆ. ಓಕೆ ಓಕೆ ಸರ್, ಈಗ ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ ಸರ್?
ನೆಕ್ಸ್ಟ್ ನಿಮಗೆ ನಾನು ಬಿಲೋವರ್ ಐಟಮ್ ತೋರಿಸ್ತೇನೆ. ಗೋಲ್ಡ್ ಬ್ಯಾಂಗಲ್ಸ್ ಬರ್ತಾವಲ್ಲ, ಈಗ ಮದುವೆ ಒಳಗೆ ಹಾಕ್ತಾರೆ, ಗ್ಲಾಸ್ ಬ್ಯಾಂಗಲ್ಸ್ ಒಳಗೆ ಹಿಡ್ಸಾಗೆ ಬಿಲೋವರ್ ಬಳಿಬೇಕಲ್ಲ, ಪಾಟ್ಲಿ ಮತ್ತು ಬಿಲೋವರ್ ಅಂತಾರಲ್ಲ, ಅದು ಬಿಲೋವರ್ ನಿಮಗೆ ತೋರಿಸ್ತೇನೆ ಈಗ.
ಹಾಂ ಸರ್. ಹಾಂ ಸರ್. ಓಕೆ ಸರ್. ಸರ್, ಯಾಕಂದ್ರೆ ಈಗ 65 ರೂಪಾಯಿಲಿಂದ ಇದರಲ್ಲಿ ಸ್ಟಾರ್ಟ್ ಆಗಿ ಆಕೈತೆ ಅಂತ ಹೇಳಿದ್ರು ನೀವು.
ಹ್ಞೂ ಹ್ಞೂ
ಇದರಲ್ಲಿ ಮತ್ತೆ ನಮಗೆ ಜಾಸ್ತಿ ಬೇಕಾ ಆ ರೇಟಿಂದ ಇದಾವೆ ಸರ್?
ಸರ್, 200 ರೂಪಾಯಿ ಮಟ್ಟ ಐತಿ ನಮ್ಮ ಕಡೆ.
200 ಮಟ್ಟ ಇದೆ.
65ಲಿಂದ ಹಿಡಿದು 200 ರೂಪಾಯಿ ಮಟನೂ ರೇಂಜ್ ಐತಿ ನಮ್ಮ ಕಡೆ. ಅದು ಏನು ಟೆನ್ಷನ್, ನಮ್ಮ ಕಡೆ ಭಾಳ ರೇಂಜ್ ಐತಿ ಮತ್ತು ಡಿಸೈನು ಸಿಗ್ತವೆ.
ಓಕೆ ಓಕೆ ಸರ್. ಹಾಂ ಸರ್.
ಇದು ಆ್ಯಕ್ಚುಲಿ ಇದ್ರಾಗ ಒಂದು ಮೈನಸ್ ಪಾಯಿಂಟ್ ಏನಿದೆ ಅಂದರೆ, ಗ್ಲಾಸ್ ಬ್ಯಾಂಗಲ್ಸಿಂದ ಏನಾಗ್ತದೆ ಅಂದರೆ ನಮ್ಮ ಕಡೆ ರೀಸ್ಟಾಕ್ ಆಗೋಕ್ಕೆ ಟೈಮ್ ಹಿಡಿತೈತೆ.
ಡಿಸೈನು ಸಿಗ್ತಾವೆ ಸರ್. ಹಾಂ ಸರ್.
ಆಮೇಲೆ ಈಗ ಸ್ಟಾರ್ಟಿಂಗ್ ಒಳಗೆ ನೀವು ವಿಡಿಯೋ ಹಾಕಿದ ಮೇಲೆ ಅಕಸ್ಮಾತ್ ಕಸ್ಟಮರ್ ಯಾರಿಗಾರ ಬೇಕಂದರೆ ಸ್ವಲ್ಪ ಲಘು ರೀಚ್ ಔಟ್ ಮಾಡಿದರೆ ನಮ್ಮ ಅಂಗಡಿಗೆ ನಿಮಗೆ ಚಲೋ ಆಗಿ ಎಲ್ಲ ರೇಂಜ್ ಮತ್ತು ಎಲ್ಲ ಕಲರ್ ಸಿಕ್ಬಿಡ್ತವೆ.
ಹಾಂ ಸರ್. ಹಾಂ ಸರ್.
ಯಾಕಂದರೆ ಇದೆಲ್ಲ ಸ್ವಲ್ಪ ದೂರಿಂತ ಬರ್ತೈತಲ್ಲ ಮಾಲ್, ಅದಕ್ಕೆ ಬರೋಕ್ಕೆ ಒಂದು 15 ದಿವಸ 20 ದಿವಸ ಆದಮೇಲೆ ಸೀಸನ್ ಮುಗಿದ ಮೇಲೆ ಮಾಲ್ ತೊಗೊಂಡು ಹೋಗಿ ಉಪಯೋಗ ಇಲ್ಲ.
ಓಕೆ ಓಕೆ ಸರ್. ಹೌದು ಹೌದು ಸರ್,
ಅದಕ್ಕೆ ಸ್ವಲ್ಪ ಲಘು ಬಂದರೆ ಚಲೋ ನಿಮಗೆ ಕಸ್ಟಮರ್ಸಿಗೆ.
ಚಲೋ ಸಿಗತ್ತೆ.
ಅದೇ ಹೇಳೋದು ನಮ್ಮ ಉದ್ದೇಶ, ಹೇಳೋದು ಅದೇ.
ಓಕೆ ಓಕೆ ಸರ್.
ಹಾಂ ಸರ್, ಇದು ಏನು ರೇಟ್ ಸರ್ ಇದ್ರದ್ದು ಬಳಿದು?
ಬೇರೆ ಏನಿಲ್ಲ ಸರ್. ಇದು ಬಿಲೋವರ್ ಅಂತಾರೆ, 4 ಬಳಿ ಗ್ಲಾಸ್ ಬಳಿ ಒಳಗೆ ಇಡ್ಸೋ ಐಟಮ್.
ಹಾಂ ಸರ್. ಓಕೆ
ಇದ್ರಾಗೆ ಬೇರೆ ಬೇರೆ ಸೈಜ್, ಬೇರೆ ಬೇರೆ ಡಿಸೈನ್ ಬರ್ತೈತೆ.
ಓಕೆ ಸರ್.
ಎಕ್ದಮ್ ಗೋಲ್ಡ್ ಫಿನಿಶಿಂಗ್ ಅಂದರೆ ಗೊತ್ತೇ ಆಗೋದಿಲ್ಲ ಗೋಲ್ಡ್ ಇದೆ ಏನೋ ಇದಿದೆ ಅಂತೇಳಿ.
ಹಾಂ ಸರ್.
ಆಮೇಲೆ ಈಗ ಮದುವೆ ಸೀಸನ್ ಒಳಗೆ ಇದೆಲ್ಲ ಐಟಮ್ಸು ಕಸ್ಟಮರ್ ಬೇಕಾದ್ರೆ ಮಾರಾಕ ತೊಗೊಂಡು ಹೋಗ್ತಾರಲ್ಲ, ಅವ್ರಿಗೆ ನಡೀತೈತೆ ರೀ.
ಹಾಂ ಸರ್.
ಆರಾಮ್ಸೆ 200, 250, 300, 350 ಮಟ್ಟ ಮಾರ್ಬೋದು ರೀ.
Okay sir.
ಇದ್ರಾಗ 4 ಬಳಿದೈತಿ, 8 ಬಳಿದೈತಿ.
ಹಾಂ ಸರ್.
ಇದು 8 ಬಳಿ ತೊಗೋಬೋದು ನೋಡ್ರಿ.
ಓಕೆ ಓಕೆ ಸರ್, 8 ಬಳಿ.
8 ಬಳಿ ಐಟಮ್ ಎಲ್ಲ ಎಕ್ದಮ್ ಎಷ್ಟು ಫಿನಿಶಿಂಗ್ ಐಟಮ್ ಬರ್ತೈತಿ ಮತ್ತು ಎಕ್ದಮ್ ಹೆವಿ ವೇಟ್ ಐಟಮ್ ಸರ್ ಇದೆಲ್ಲ.
ಹಾಂ ಸರ್.
ಓಕೆ, ನಿಮ್ಮ ಕಡೆ ಬೇರೆ ಬೇರೆ ಕಡೆ ಎಲ್ಲರೂ ತೊಗೊಂಡ್ರೆ ಅಂದರೆ ನಿಮಗೆ 2 ರೂಪಾಯಿ 5 ರೂಪಾಯಿ ಕಡಿಮೆ ಸಿಗ್ಬೋದು ರೇಟ್ ಇದು. ಆದರೂ ಫಿನಿಶಿಂಗ್ ಸಿಗೋದಿಲ್ಲ ಎಲ್ಲ ಕಡೆ, ಸ್ಯಾಟಿಸ್ಫೈ ಆಗೋದಿಲ್ಲ ಕಸ್ಟಮರ್.
ಹಾಂ ಸರ್. ಫಿನಿಶಿಂಗ್ ಸಿಗಲ್ಲ ಸರ್. ಓಕೆ ಓಕೆ.
ಈಗ ನಮ್ಮ ಕಡೆ ಫಿನಿಶಿಂಗ್ ಹೆಂಗಿದೆ ಅಂದರೆ ನೀವು ಒಂದ್ಸತಿ ಕೈ ಒಳಗೆ ಹಿಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಎಂಥ ಫಿನಿಶಿಂಗ್ ಐತೆ ಅಂದರೆ.
ಹಾಂ ಸರ್.
ಆ ಥರ ಐಟಮ್ ಐತ್ರಿ.
ಓಕೆ, ಈ ಥರ ಎಲ್ಲದಾಗೂ ಇದಾವೆ ಸ್ನೇಹಿತರೆ.
ಹಾಂ,
ಇದರಲ್ಲಿ 4 ಬಳಿ, 2 ಬಳಿ, ನಿಮ್ಗೆ 8 ಬಳಿ, ಎಲ್ಲ ಥರದ್ದು 6 ಬಳಿ ಬೇಕಂದ್ರೆ ಅದನ್ನು ಸಿಗತ್ತೆ. ಇದರಲ್ಲಿ ಸೈಜ್ ಎಲ್ಲ ಸಿಗತ್ತೆ ಸರ್, ಎಲ್ಲ ಸೈಜ್ ಸಿಗತ್ತೆ.
ಎಲ್ಲ ಸೈಜ್ ಸಿಗ್ತದೆ ಸರ್. ಒಂದು ಬಾಕ್ಸ್ ಒಳಗೆ ಡಿಸೈನ್ ಮಿಕ್ಸ್ ಬರ್ತೈತೆ. ನಮ್ಮ ಕಾನ್ಸೆಪ್ಟ್ ಹೆಂಗಂದ್ರೆ ಒಂದು ಬಾಕ್ಸ್ ಒಳಗೆ ಡಿಸೈನ್ ಎಲ್ಲ ಮಿಕ್ಸ್ ಬರ್ತೈತೆ, ಸೈಜ್ ಸಿಂಗಲ್ ಬರ್ತೈತೆ.
ಹಾಂ, ಮಿಕ್ಸ್ ಬರ್ತದೆ. ಓಕೆ ಓಕೆ, ನಮಗೆ ಒಂದೇ ಇದು ಬೇಕಂತ ಸೈಜ್ ಅದನ್ನು ಸಿಗತ್ತೆ, ಒಂದೇ ಡಿಸೈನ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಓಕೆ, ಕೊಡ್ತೇವೆ ಕೊಡ್ತೇವೆ ಸರ್, ಕೊಡ್ತೇವೆ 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 ಸರ್, ಕೊಡ್ತೇವೆ ಕೊಡ್ತೇವೆ. ಎಲ್ಲ type Available ಐತೆ ಸರ್.
Okay okay sir.
ನೀವು ಕಸ್ಟಮರ್ ನಮ್ಗೆ ಹೆಂಗೆ ಹೇಳ್ತಾರೆ ಅದ್ರ ಮೇಲೆ ಇದೆ ಸರ್. ಕಸ್ಟಮರ್ ಮೇಲೆನೇ ಕುಂತಿದೆ.
Okay okay, ಇದರಲ್ಲಿ ಸ್ಟಾಕ್ ಎಲ್ಲ ಇಲ್ಲೇ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಯಾಕಂದ್ರೆ ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ, ಯಾಕಂದ್ರೆ ಇದರಲ್ಲಿ ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ತುಂಬ ಐಟಮ್ಸ್ ಇರ್ತಾವೆ. ಓಕೆ ಸರ್, ಇದು ಯಾವ್ದು ಸರ್ ಇದು ಮತ್ತೆ?
ಇದು ಈಗ ಬ್ರೇಸ್ಲೆಟ್ ನಡೆದಿದೆ ಸರ್, ವಾಚ್ ಬ್ರೇಸ್ಲೆಟ್ ಅಂತ ಹೇಳಿ ಇದ್ರದ್ದು.
ಹಾಂ ಸರ್.
ಇದ್ರಾಗೆ ನನ್ನ ಕಡೆ 2-3 ಪ್ಯಾಟರ್ನ್ ಇದೆ ಬೇರೆ ಬೇರೆ.
ಓಕೆ
ಇದು ನೋಡ್ಬೋದು, ಇದರ ಕಲರ್ ಬರ್ತೈತೆ.
ಓಕೆ, ಇದು ಎಲ್ಲ ಕಲರ್ಸ್ ಇದಾವೆ ಸ್ನೇಹಿತರೆ.
ಇದೊಂದು ರೋಸ್ ಗೋಲ್ಡ್, ಇದು ಸಿಲ್ವರ್ ಒಳಗೆ, ಇದು ಶಾರ್ಟ್ ಸೈಜ್ ಐತಿ.
ಹಾಂ ಸರ್. ಹಾಂ ಸರ್.
ಮತ್ತು ಇದ್ರಾಗೆ ಒಂಚೂರು ದೊಡ್ಡ ಸೈಜು ಬರ್ತೈತೆ.
ಓಕೆ, ದೊಡ್ಡ ಸೈಜ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ದೊಡ್ಡ ಸೈಜ್ ಅಂದರೆ ಈ ಸೈಜ್ ಬರ್ತೈತೆ ನೋಡಿ. ಅದು ಏನಾಗ್ತದೆ ಅಂದರೆ ಸ್ವಲ್ಪ ದೊಡ್ಡದಾಗ್ತೈತೆ ಮತ್ತು ಸ್ಟೋನು ಎಕ್ದಮ್ ಚೆನ್ನಾಗಿರ್ತೈತೆ ಇದರಲ್ಲಿ.
ಓಕೆ Okay sir.
With locking box ಬರ್ತೈತೆ.
ಹಾಂ ಸರ್, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಚಾಲು ಐತಿ ಸರ್, ತಿಳ್ಕೊರಿ 70 rupees, 80 rupees, 90 rupees ಚಾಲು ಐತ್ರಿ.
90 ರುಪೀಸ್ ಚಾಲು ಇದೆ ಸರ್.
ನಿಮ್ಗೆ ಎಷ್ಟು 250, 300 ಮಟ್ಟ ಮಾರ್ಬೋದು ಸರ್.
ಆರಾಮಾಗಿ 200 250 ಮಟ್ಟ ಸೇಲ್ ಮಾಡ್ಬೋದು, 300 ಮಟ್ಟ ಮಾಡ್ಬೋದು.
ನಿಮ್ಮ ಕಸ್ಟಮರ್ ಯಾವ ಥರ ಇರ್ತಾರೆ ಆ ಥರ ಮಾರ್ಬೋದು ಸರ್ ನೀವು, ಆ ಥರ ಇರ್ತಾರೆ.
ಓಕೆ ಓಕೆ ಸರ್, ಇದ್ರಾಗ ನೋಡ್ಕೋಬೋದು ಸ್ನೇಹಿತರೆ, ವಾಚ್ ಬ್ರಾಸ್ಲೆಟ್ ಇದೆ ಇದು ಈ ಥರ.
ಚೆನ್ನಾಗೈತೆ ನೋಡಿ ಐಟಮ್.
ಯಾಕಂದರೆ ಇದರಲ್ಲಿ ತುಂಬ ಥರದ್ದು ಡಿಸೈನ್ಸ್ ಎಲ್ಲ ಕಲರ್ ನಿಮಗೆ ಬೇಕಂತ ಹೇಳಿದರೆ ಅವೈಲೇಬಲ್ ಇರುತ್ತೆ. ಇಲ್ಲಿ ಬಂದು ನೀವು ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಜಾಸ್ತಿ ನೀವು ಕಲೆಕ್ಷನ್ನ ನೋಡ್ಕೋಬೋದು. ಓಕೆ, ಹೇರ್ ಎಕ್ಸೆಸರೀಸ್ ಒಳಗೆ ನೋಡ್ಕೊಳ್ಳೋಣ ಸ್ನೇಹಿತರೆ ಈಗ.
ಕ್ಲಚರ್ ಕ್ಲಿಪ್, ಕೋಕೋಬಿ ಕಂಪನಿ ಅಂತ ಹೇಳಿ ಕ್ಲಚರು.
ಹಾಂ ಸರ್.
ಇದ್ರಾಗೆಲ್ಲ ಅನ್ಬ್ರೇಕೇಬಲ್ ಬರ್ತೈತಿ, ವಿತ್ ಟ್ಯಾಗ್ ಬರ್ತೈತಿ, ವಿತ್ MRP ಬೇಕಾದ್ರೆ ನೀವು ಮಾರ್ಬೋದು ಇದು ಆರಾಮ್ಸೆ.
Okay sir.
10 rupees ಮಾರೋದು ಇದೆ, 20 ಮಾರೋದು ಇದೆ, 30 ಮಾರೋದು, 50 ಮಾರೋದು ಐತಿ ನನ್ನ ಕಡೆ ಕ್ಲಚರ್.
Okay okay okay.
Trending ನಡೀತದೆ ನೋಡಿ ಫ್ಲವರ್ ಕ್ಲಿಪ್ ಅಂತೇಳಿ.
ಹಾಂ ಸರ್.
ಇದು ಫ್ಲವರ್ ಚಿಮ್ಟಾ ರೀ.
Okay sir.
ಇದು ತುಂಬ ಟ್ರೆಂಡಿಂಗ್ ನಡೀತೈತೆ. ಇದು 30 ರುಪೀಸ್, 40 ರುಪೀಸ್ ಮಾರಕ್ಕೆ ದೊಡ್ಡ ಸೈಜ್, ಜಂಬೋ ಸೈಜ್ ಇದು.
Okay okay sir.
ಇದು ನಿಮಗೆ ಏನಂದರೆ ನಾವು ಒಂದು ರೇಟ್ ರೀಸನೇಬಲ್ ಹಾಕಿ ಕೊಡ್ತೇವೆ.
Okay.
ಮಾರ್ಕೆಟ್ಗಿಂತ ನಿಮಗೆ 2 ರೂಪಾಯಿ ಕಡಿಮೆ ಹಾಕಿ ಕೊಡ್ತೇವೆ.
ಹಾಂ ಸರ್. ಓಕೆ ಸರ್, ಸ್ನೇಹಿತರೆ ಎಲ್ಲ ನೋಡ್ಕೋಬೋದು. ಹೇರ್ ಎಕ್ಸೆಸರೀಸ್ ಒಳಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ, ಇಲ್ಲಿ ಎಲ್ಲ ಇದೆ ನೋಡ್ಕೋಬೋದು.
ಸ್ಮಾಲ್ ಸೈಜ್ಲಿಂದ ಹಿಡಿದು ದೊಡ್ಡ ಸೈಜ್ ಎಲ್ಲ ವೆರೈಟಿ ಐತೆ ಸರ್ ನಮ್ಮ ಕಡೆ.
ಓಕೆ ಸರ್, ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ.
ಇವೆಲ್ಲ ಸ್ಮಾಲ್ ಸೈಜ್ ರೀ. ಓಕೆ, ಅದೆಲ್ಲ ದೊಡ್ಡ ಸೈಜು.
ಓಕೆ ಹಾಂ ಸರ್.
ಆಮೇಲೆ ಈ ಥರ ಐಟಮ್ಸ್ ನೋಡಿ ಇವೆಲ್ಲ ಫ್ಲವರ್ ಕ್ಲಿಪ್ಸ್.
ಇದ್ರಾಗೆಲ್ಲ ಸ್ನೇಹಿತರೆ ನಾವು ರೇಟ್ ಹೇಳ್ತಾ ಇಲ್ಲ, ಯಾಕಂತ ಹೇಳಿದ್ರೆ ನೀವು ಹೋಗಿ ಮಾರ್ತೀರಲ್ಲ, ಅವಾಗ ನಿಮಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ರೇಟ್ ಹೇಳ್ತಾ ಇಲ್ಲ.
ಹ್ಞೂ
ನೀವು ಇಲ್ಲಿ ಬಂದು ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಹೋಲ್ಸೇಲ್ ರೇಟ್ ಇರುತ್ತೆ, ಹೋಲ್ಸೇಲ್ ಶಾಪೇ ಇದೆ.
ಹ್ಞೂ
ಬಂದು ವಿಸಿಟ್ ಕೊಡಿ ಶಾಪಿಗೆ. ಇಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಹೇರ್ ಎಕ್ಸೆಸರೀಸಲ್ಲಿ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಹೇರ್ ಎಕ್ಸೆಸರಿ ಎಲ್ಲ ಥರದ್ದು ಕ್ಲಿಪ್ಸ್ ಅವೈಲೇಬಲ್ ಇದೆ. ಇಲ್ಲಿ ಎಲ್ಲ ನೋಡ್ಕೋಬೋದು. ಯಾಕಂದರೆ ಇದರಲ್ಲಿ ತುಂಬ ಥರದ್ದು ವೆರೈಟಿ ಇರುತ್ತೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ನಿಮಗೆ 5 ರೂಪಾಯಿಲಿಂದ ಸೇಲ್ ಮಾಡೋದು ಹಿಡೋದು ಕ್ಯಾಶ್ ನಿಮಗೆ ಏನಿದೆ ಅಲ್ಲ, ಟೋಟಲ್ ಆಗಿ 50 ರೂಪಾಯಿ 100 ರೂಪಾಯಿ ಮಟ್ಟ ಸೇಲ್ ಮಾಡೋದು ಎಲ್ಲ ಕಲೆಕ್ಷನ್ ಸಿಗುತ್ತೆ ಸರ್. ಓಕೆ ಓಕೆ ಸರ್.
ಸಿಗ್ತೆ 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 ಸರ್.
ಯಾವ ಬಳಿ ಸರ್ ಇದು?
ಇದು ಮೆಟಲ್ಸ್ ರೀ, ಮೆಟಲ್ ಬಳಿ ಒಳಗೆ ಅಂತೇಳಿ.
ಹಾಂ ಸರ್.
ಇದ್ರಾಗ 4 ಬಳಿ, 6 ಬಳಿ, 12 ಬಳಿ ಸೆಟ್ ಎಲ್ಲ ಹೊಸ್ದಾಗಿ ಬಂದಿದೆ ನೋಡಿ.
ಓಕೆ.
ಗೋಲ್ಡ್ ಸೆಟ್ ಒಳಗೆ ಬೇಕಂದ್ರೆ ಗೋಲ್ಡ್ ಒಳಗೂ ಐತ್ರಿ, ಕಲರಿಂಗ್ ಒಳಗೆ ಬೇಕಂದ್ರೆ
ಹಾಂ ಸರ್. ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಆ ಸರ್ 30, 33, 36ರಿಂದ ಚಾಲು ಸರ್.
ಹಾಂ ಸರ್.
ಆರಾಮ್ಸೆ 150, 200 ಮಟ್ಟ ಐತ್ರಿ ನಮ್ಮ ಕಡೆ ಐಟಮ್.
ಓಕೆ ಓಕೆ, ಆ ರೇಟ್ ಮಾಡ ಸಿಗತ್ತೆ ಸರ್.
ಚಲೋ ಚಲೋ ಐಟಮ್ ಬೇಕಂದ್ರೆ ಸಿಗ್ತೆ ಸಿಗ್ತೆ ಸಿಗ್ತದೆ.
ಓಕೆ ಓಕೆ, ಯಾಕಂದ್ರೆ 30, 36 ರೂಪಾಯಿಲಿಂದ ಸ್ಟಾರ್ಟ್ ಆಗಿ ಎಲ್ಲ ಸಿಗತ್ತೆ.
ಹ್ಞೂ
ಇದ್ರಾಗೆಲ್ಲ ಕಲೆಕ್ಷನ್ ಬೇಕಂತ ಸ್ನೇಹಿತರೆ ಇಲ್ಲಿ ಹಿಂದ್ಗಡೆ ಇದೆ ನೋಡ್ಕೋಬೋದು, ಮತ್ತು ಇಲ್ಲಿ ಮೇಲೆ ಅದಾವೆ.
ಎಲ್ಲ ಹಿಂದ್ಗಡೆ ಇದಾವೆ, ಪೂರ್ತಿ ಮೇಲೆ ಅದಾವೆ. ಮತ್ತು ಇದ್ರಾಗ ನಿಮಗೆ ಕ್ವಾಂಟಿಟಿ ಬೇಕಂದ್ರೆ ಗೋಡೌನಿಂದ ತರಿಸ್ಕೊಡ್ತೇವೆ.
ಓಕೆ
ನಮ್ಮ ಕಡೆ ಸ್ಟಾಕ್ ಭಾಳ ಇರ್ತೈತೆ ಎನಿ ಟೈಮ್ Stock ಇರ್ತೈತೆ sir any time.
ಓಕೆ ಸರ್, ಸ್ಟಾಕ್ ಭಾಳ ಇರತ್ತೆ sir. Okay okay sir.
Next sir, ಈಗ ಸ್ಟೋನ್ ಒಳಗೆ ನೆಕ್ಲೆಸ್ ಈಗ ಟ್ರೆಂಡಿಂಗ್ ಭಾಳ ಈಗ ನಡೀತಾ ಇದೆ ರೀ.
Okay sir.
Stone ಒಳಗೆ ಐಟಮ್ಸ್ ಎಲ್ಲ ಹೋಗ್ತಿದ್ದಾವೆ ಭಾಳ. ಶಾರ್ಟ್ ಒಳಗೆ ಅಂದ್ರೆ ಸಣ್ಣ ಚಿಕ್ಕ ಹುಡುಗರಿಗೆ ಆಯಿತು ಮತ್ತು ದೊಡ್ಡವ್ರಿಗೇನು ಆಯಿತು.
ಹಾಂ ಸರ್. ಹಾಂ ಸರ್.
ಸ್ಟೋನ್ ಐಟಮ್ಸ್ ಈಗ ಭಾಳ ಹೋಗ್ತಿದ್ದಾವೆ ನೋಡಿ. ಇದರ ಫುಲ್ ಸ್ಟೋನ್ ಒಳಗೆ ಸಿಲ್ವರ್ ಬೇಕಂದ್ರೆ ಸಿಲ್ವರು, ಇದರ ಕಲರ್ ಸಿಂಗಲ್ ಕಲರ್ ಬೇಕಂದ್ರೆ ಸಿಂಗಲ್ ಕಲರ್, ಗೋಲ್ಡ್, ಇದು ಮೋತಿ ಚೋಕರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಈ ಥರ ನಿಮಗೆ ಡ್ರೆಸ್ ಮ್ಯಾಚಿಂಗ್ ಸರ ಬೇಕಂದರೆ ಈ ಥವು ಸಿಗ್ತಾವೆ ರೀ ನಮ್ಮ ಕಡೆ.
ಹಾಂ ಸರ್.
ಇದ್ರಾಗ 8, 6, 7, 8 ಕಲರ್ಸ್ ಇರ್ತಾವೆ ಒಂದ್ರಾಗೆ.
ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇವು ಎಲ್ಲ?
ಇದು ಅದೇ ಸರ್, ನಾನು ನಿಮಗೆ ಹೇಳಿದೆ ಚೀಪ್ ರೇಟ್ ಅಂದರೆ 30 ರೂಪಾಯಿ ಹಿಡ್ಕೊಂಡು ನಡೀರಿ ನೀವು. 30 ರೂಪಾಯಿಂದ ಚಾಲು ರೀ ನಮ್ಮ ಕಡೆ 200, 300 ರೂಪಾಯಿ ಮಟನೂ ಐಟಮ್ಸ್ ಇದೆ ರೀ.
ಹಾಂ, ಐಟಮ್ ಸಿಗತ್ತೆ ಸರ್.
ಹಾಂ, ರೇಟ್ ಬಗ್ಗೆ ಏನು ಟೆನ್ಷನ್ ತೊಗೋಬೇಡ್ರಿ.
ಓಕೆ ಓಕೆ,
ರೇಟ್ ನಿಮ್ಗೆ ಏನಂತಂದರೆ ಚೀಪ್ ಎಕ್ದಮ್ ಕಡಿಮೆ ಇದ್ದವ್ರಿಗೆ ಕಡಿಮೆ ಸಿಗ್ತದೆ ಸರ್.
ಕಡಿಮೆ ರೇಟಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ ಸರ್.
ಈ ಥರ ಗೋಲ್ಡ್ ನೋಡ್ರಿ, ಈ ಥರ ಸೆಟ್ ಬರ್ತೈತೆ ರೀ, ದುಲ್ಹನ್ ಸೆಟ್ ಅಂತಾರೆ ಇದಕ್ಕೆ.
ಓಕೆ ಓಕೆ. ಹಾಂ ಸರ್.
ಇಂಥವು ಭಾಳ ಮಾರ್ತಾವೆ ಸರ್. ಇಂಥವು ಬೇಕಂದ್ರೆ ನಿಮಗೆ ಸಿಗ್ತದೆ.
ಓಕೆ. ಹಾಂ ಸರ್. ಸ್ನೇಹಿತರೆ ನೋಡ್ಕೋಬೋದು, ಇವರ ಇದರಲ್ಲಿನೇ ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಥರದ್ದು ಡಿಸೈನ್ ಅವೈಲೇಬಲ್ ಇದೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂದ್ರೆ
ಡಿಸೈನ್ ಭಾಳ ಇದಾವೆ ನಮ್ಮ ಕಡೆ. ಎಲ್ಲ ಡಿಸೈನ್ ತೋರ್ಸಕ್ಕೆ ಹೋದ್ರೆ ಏನಾಗ್ತೈತೆ, 4 ತಾಸಿನ ವಿಡಿಯೋ ಆಗ್ಬಿಡುತ್ತೆ ಸರ್. ಅದಕ್ಕೆ ಏನೈತೆ ಅಂದ್ರೆ ನಿಮಗೆ ಸಣ್ಣದಾಗಿ ನಾನು ತೋರ್ಸಾಕ್ ಕುಂತೇನೆ ಚೆನ್ನಾಗಿ ಐಟಮ್.
ಹೌದೌದು ಸರ್, ಶಾರ್ಟ್ದಲ್ಲಿ ತೋರಿಸ್ತಾ ಇದ್ದೀವಿ. Okay sir.
Long necklace ಒಳಗೆ ಸ್ವಲ್ಪ ಡಿಸೈನ್ ನಿಮಗೆ ತೋರಿಸಿದ್ದೆ ರೀ.
ಹಾಂ ಸರ್.
ಏನೇನು ಟ್ರೆಂಡಿಂಗ್ ಡಿಸೈನ್ ನಿಮಗೆ ತೋರಿಸಿದ್ದೀನಿ. ಇನ್ನು ನಮಗೆ ಇದಕ್ಕಿಂತ ಇನ್ನೂ ಡಬಲ್ ಡಿಸೈನ್ ನಮ್ಮ ಕಡೆ ಇದಾವೆ ರೀ.
ಓಕೆ.
20ರಿಂದ 30 ಡಿಸೈನ್ ಇದಾವೆ.
ಹಾಂ ಸರ್.
ಬರೀ ಸ್ಯಾಂಪ್ಲಿಂಗ್ ಯಾವ ಡಿಸೈನ್ ಜಾಸ್ತಿ ಹೋಗ್ತಾ ಇದೆಯಲ್ಲ, ಸೇಲ್ ಆಗ್ತಾ ಇದೆಯಲ್ಲ, ಆ ಡಿಸೈನ್ ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಂ ಸರ್. ಓಕೆ.
ಇದ್ರಾಗೆ
ಇದ್ರಾಗ ನೆಕ್ಲೆಸ್ದಲ್ಲಿ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್? ಇದ್ರಾಗ
ರೇಟ್ ಇದು ಚಾಲು ಐತೆ ಸರ್ 75 ರುಪೀಸ್ಲಿಂದ.
75 ರುಪೀಸ್ಲಿಂದ ಸ್ಟಾರ್ಟ್ ಇದೆ,
75 ರುಪೀಸ್ಲಿಂದ ಚಾಲು ಐತ್ರಿ. ನಿಮಗೆ 140, 140, 150 ಒಳಗೆ ಲಾಂಗ್ ಲಾಂಗ್ ನೆಕ್ಲೆಸ್ ಕೊಡ್ತೇನೆ.
ಅದ್ರೊಳಗೆ ಸಿಗತ್ತೆ.
ಲಕ್ಷ್ಮೀ ಪೆಂಡೆಂಟ್ ಇದ್ದಿದ್ದು ಚೆನ್ನಾಗಿ ಕ್ವಾಲಿಟಿ.
ಹಾಂ ಸರ್. ಓಕೆ ಸರ್,
ನೀವು ಆರಾಮ್ಸೆ ಬೇಕಾದ್ರೆ ಅದು 250, 350 ಮಾರ್ಬೋದು ರೀ. ನಿಮಗೆ ಡಬಲ್ ಪ್ರಾಫಿಟ್ ಇದೆ ರೀ.
ಮಾರ್ಬೋದು sir.
ನಮ್ದು ಯಾವುದು ಐಟಮ್ ತೊಗೊಂಡು ಹೋದ್ರೆ ನಿಮಗೆ ಡಬಲ್ ಪ್ರಾಫಿಟ್ ಇದ್ದಿದ್ದು ಐಟಮ್ ಕೊಡ್ತೇನೆ ಸ್ಟಾರ್ಟಿಂಗ್ ಒಳಗೆ.
Okay okay sir. ಡಬಲ್ ಪ್ರಾಫಿಟ್, ಯಾಕಂದ್ರೆ ಇದರಲ್ಲಿ ಜಾಸ್ತಿ ಪ್ರಾಫಿಟ್ ಇರತ್ತೆ ಸ್ನೇಹಿತರೆ.
ಹಾಂ
ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ.
ಹಾಂ
ಬಂದು ಶಾಪಿಗೆ ಒಂದು ಸತ ವಿಸಿಟ್ ಕೊಡಿರಿ. ಯಾಕಂದ್ರೆ ಒಂದೇ ವಿಡಿಯೋದಲ್ಲಿ ಅಷ್ಟು ಕವರ್ ಮಾಡ್ಬೇಕಂತ ಆಗಲ್ಲ.
ನಿಮಗೆ ಸ್ಟೋನ್ ಒಳಗೆ ಸ್ವಲ್ಪ ಕ್ಲಚರ್ ಎಲ್ಲ ತೋರಿಸ್ತೇನೆ ರೀ.
ಹಾಂ ಸರ್.
ಹೊಸದಾಗಿ ನಡೀತಾ ಇದೆ ನೋಡಿ ಈಗ ಸ್ಟೋನ್ ಕ್ಲಚರ್ ಈ ಥರ.
ಓಕೆ,
ಇದು ಕ್ಲಚರು. ಇದ್ರಾಗೆ ಚಿಕ್ಕ ಸೈಜ್, ಸಣ್ಣ ಸೈಜ್ಲಿಂದ ಸಣ್ಣದು, ದೊಡ್ಡದ್ಲಿಂದ ದೊಡ್ಡದು ಎಲ್ಲ ಸೈಜ್ ಐತ್ರಿ ಸರ್ ನಮ್ಮ ಕಡೆ.
ಎಲ್ಲ ಸೈಜ್ ಅವೈಲೇಬಲ್ ಇರುತ್ತೆ ಸರ್.
ಅವೈಲೇಬಲ್ ಇದೆ ಸರ್. ಫ್ಲವರ್ ಚಿಮಟ ಇದೆಲ್ಲ ಮೆಟಲ್ ರೀ ಎಲ್ಲ, ಪ್ಲಾಸ್ಟಿಕ್ ಒಳಗೆ ಯಾವುದೂ ಇಲ್ಲ.
ಓಕೆ. ಹಾಂ ಸರ್.
ಇದ್ರಾಗ ನಿಮಗೆ ಹೆವಿ ಕ್ಲಿಪ್ ಬೇಕಂದ್ರೆ ಹೆವಿನೂ ಐತ್ರಿ ನಮ್ಮ ಕಡೆ, ಸಾದಾ ಬೇಕಂದ್ರೆ ಸಾದಾನೂ ಇದೆ.
ಹಾಂ ಸರ್.
ಇದು ಹೆವಿ ಕ್ಲಿಪ್ ಇರುತ್ತೆ, ಬಟರ್ಫ್ಲೈ.
ಓಕೆ, ಇದು ಬಟರ್ಫ್ಲೈ ಹೆವಿ ಕ್ಲಿಪ್ ಸರ್ ಇದು.
ಹಾಂ, ಎಕ್ದಮ್ ಹೆವಿ ಕ್ಲಿಪ್ ಸ್ಟೋನ್ ಒಳಗೆ ಬರ್ತೈತಿ, ವಿತ್ ಲಟ್ಕನ್ ಬರ್ತೈತಿ ಕೆಳಗಡೆ.
ಓಕೆ, ಲಟ್ಕೊಂಡು ಬರುತ್ತೆ ಸರ್.
ಹಾಂ, ಇದ್ರಾಗೆ ಮತ್ತು ವಿದೌಟ್ ಲಟ್ಕನ್ ಬೇಕಂದ್ರೆ ಈ ಥರ ಬರ್ತೈತೆ ರೀ.
ಓಕೆ ಓಕೆ. ಹಾಂ ಸರ್.
ಎಕ್ದಮ್ ರಿಚ್ ಕ್ವಾಲಿಟಿ ರೀ ಕ್ಲಿಪ್ಸ್ ಎಲ್ಲ ಇವು, ರಿಚ್ ಕ್ವಾಲಿಟಿ ರೀ, ಎಕ್ದಮ್ ಫಸ್ಟ್ ಕ್ವಾಲಿಟಿ.
ಓಕೆ. ಹಾಂ ಸರ್. ಓಕೆ, ಇದ್ರಾಗೆಲ್ಲ ನೋಡ್ಕೋಬೋದು ಸ್ನೇಹಿತರೆ, ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ.
ಹ್ಞೂ
ಬಂದು ಒಂದು ಸತ ಶಾಪಿಗೆ ವಿಸಿಟ್ ಮಾಡಿರಿ. ಯಾಕಂದರೆ ಹೊಸದಾಗಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ.
ಟಾಪ್ಸ್ ಐಟಮ್ ಬೇಕಂದರೆ ಟಾಪ್ಸ್ ಐಟಮು ತೋರಿಸ್ತೀನಿ ಸರ್.
ಹಾಂ ಸರ್.
ಈ ಥರ ಟಾಪ್ಸಿನ ಐಟಮ್ ನೋಡ್ರಿ ಇವು, ಬರೀ ಟಾಪ್ಸ್ ಅಂತಾರೆ ಇದಕ್ಕೆ.
ಓಕೆ, ಇದು ಟಾಪ್ಸ್ ಐಟಮ್ ಸರ್ ಇದು.
ಹಾಂ, ಇದ್ರಾಗೆ ಇಲ್ಲ ಅಂದ್ರೆ ಒಂದು 50 ಡಿಸೈನ್ ಐತ್ರಿ ನಮ್ಮ ಕಡೆ ಸ್ಟೋನ್ ಒಳಗೆ ಬರೀ.
ಹಾಂ ಸರ್. ಹಾಂ ಸರ್. ಇಷ್ಟೊಂದು ಒಳಗೆ ಸರ್ ಇದು.
ಹಾಂ, ಮತ್ತು ಇದ್ರಾಗೆ ನಿಮಗೆ ವೆಸ್ಟರ್ನ್ ಒಳಗೆ ಬೇಕಂದರೆ ವೆಸ್ಟರ್ನು ಸಿಗ್ತೇವೆ ಸರ್.
ಓಕೆ. ಹಾಂ ಸರ್. ಓಕೆ, ವೆಸ್ಟರ್ನ್ದಲ್ಲಿ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ.
ವೆಸ್ಟರ್ನ್ ಐಟಮ್ಸ್ ಅಂದರೆ ಈ ಥರ ಈಗ ಟ್ರೆಂಡಿಂಗ್ ನಡೀತಾ ಇದೆ ನೋಡಿರಿ. ಇದು ಅಂದರೆ ಚಿಕ್ಕ ಹುಡುಗರ್ದು ಕಿವಿ ಒಳಗಿಂದ್ರೆ ಇದು ಸೆಟ್ ಬರ್ತೈತೆ ರೀ, ಗಿಫ್ಟ್ ಸೆಟ್ ಪ್ಯಾಕ್ ಅಂತಾರೆ ಇದಕ್ಕೆ.
ಹಾಂ ಸರ್. ಓಕೆ. ಹಾಂ ಸರ್.
ಅಂದರೆ ಯಾರಿಗಾರು ಕೊಡ್ಬೇಕಂದ್ರೂ ನಡೀತೈತೆ, ಮತ್ತು ಮಾರೋರಿಗೆ ಭಾಳ ಭಾಳ ಟ್ರೆಂಡಿಂಗ್ ಒಳಗೆ ನಡೀತಾ ಇದೆ ಇದ್ರೆ.
ಭಾಳ ಟ್ರೆಂಡಿಂಗ್ ನಡೀತಾ ಇದೆ ಸ್ನೇಹಿತರೆ.
ಹಾಂ, ಇದ್ರಾಗೆ ಬೇರೆ ಬೇರೆ ಡಿಸೈನು ಇದಾವೆ ರೀ.
ಓಕೆ, ಕಲೆಕ್ಷನ್ ಅಂತ ಹೇಳಿದರೆ ತುಂಬ ಇದೆ ಸ್ನೇಹಿತರೆ. ಮತ್ತು ಅದೇ ಥರ ನಿಮಗೆ ಕಾಸ್ಮೆಟಿಕ್ದಲ್ಲಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಅದನ್ನು ಸಿಗತ್ತೆ.
ಈ ಥರ ಡಿಸೈನ್ ನೋಡಿ. ಹ್ಞೂ
ಕಾಸ್ಮೆಟಿಕ್ ಹೇರ್ ಎಕ್ಸೆಸರೀಸಲ್ಲಿ ಎಲ್ಲ ವೆರೈಟಿ ಅವೈಲೇಬಲ್ ಇದೆ.
ಹ್ಞೂ
ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ. ಯಾಕಂದರೆ ಜುಮ್ಕಾ ಗಿಮ್ಕಾ ಇನ್ನೂ ತುಂಬ ಇದೆ, ಅದು ಎಲ್ಲ ಕವರ್ ಮಾಡೋಣ. ಓಕೆ ಸರ್, ಇದು ಎಲ್ಲ Tops item sir ಇದು.
Tops item sir. ಹ್ಞೂ, ಹೊಸದಾಗಿ ರೀಸ್ಟಾಕ್ ಆಗೈತೆ, ನ್ಯೂ ಕಲೆಕ್ಷನ್.
ಓಕೆ ಓಕೆ, ಹೊಸದಾಗಿ ನ್ಯೂ ಕಲೆಕ್ಷನ್. ಯಾಕಂದರೆ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸ್ನೇಹಿತರೆ ಈ ಶಾಪಿಗೆ ಒಂದು ಸತ ವಿಸಿಟ್ ಕೊಡಿರಿ. ಯಾಕಂದರೆ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಒಂದೇ ವಿಡಿಯೋದಲ್ಲಿ ಅಷ್ಟು ಕವರ್ ಮಾಡಬೇಕಂತ ಆಗಲ್ಲ. ನೀವು ಇಲ್ಲಿ ಬಂದು ವಿಸಿಟ್ ಮಾಡಿದ ಅಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು. ಅದೇ ಥರ ಸ್ನೇಹಿತರೆ, ಹೊಸದಾಗಿ ಬಿಸ್ನೆಸ್ ಮಾಡೋರು ಇಲ್ಲಿ ಬಂದು ನೀವು ವಿಸಿಟ್ ಮಾಡಿದ ಅಂದರೆ ಇವರೇ ನಿಮಗೆ ಯಾವ ರೇಟಿಗೆ ನಾವು ಮಾರಬೇಕು, ಯಾವ ರೇಟಿಗೆ ಸೇಲ್ ಆಗುತ್ತೆ ಅದೆಲ್ಲ ನಿಮಗೆ ಮಾಹಿತಿನ ಕೊಡ್ತಾರೆ. ಬಂದು ಇಲ್ಲಿ ಒಂದು ಸತ ವಿಸಿಟ್ ಕೊಡಿ ಸ್ನೇಹಿತರೆ ಶಾಪಿಗೆ. ಸ್ನೇಹಿತರೆ, ಈಗ ಏನಿದೆಲ್ಲ ಎಲ್ಲ ನಿಮಗೆ ಜುಮ್ಕಾ ತೋರಿಸ್ತಾ ಇದ್ವಿ. ಜುಮ್ಕಾದಲ್ಲಿನೂ ಎಲ್ಲ ವೆರೈಟಿ ನೋಡ್ಕೋಬೋದು ಎಷ್ಟಿದೆ. ಇದರಲ್ಲಿ ತುಂಬ ವೆರೈಟಿ ಇದೆ. ಸೆಲೆಕ್ಟೆಡ್ ಐಟಮ್ ನಿಮಗೆ ತೋರಿಸ್ತಾ ಇದ್ವಿ, ಎಲ್ಲ ಹೊಸ ಕಲೆಕ್ಷನ್. ಓಕೆ ಸರ್, ಇದರ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದ್ರಾಗ?
ಇದು 25 ರುಪೀಸಿಂದ ಚಾಲು ಐತೆ ಸರ್. 25ಲಿಂದ 70-80 ರುಪೀಸ್ ಮಟ್ಟ ಐತೆ ನಮ್ಮ ಕಡೆ ವೆರೈಟಿ.
25, ಹಾಂ, 70-80 ರುಪೀಸ್ ಮಟ್ಟ ಸಿಗತ್ತೆ ಸರ್.
ದೊಡ್ಡ ಜುಮ್ಕಾ ಬರ್ತೈತೆ ರೀ ಈ ಥರ.
ಓಕೆ, ಎಲ್ಲ 70, 80, 100ದಲ್ಲಿ ಅಂತ ಹೇಳಿದ್ರೆ ಎಲ್ಲ ವೆರೈಟಿ ಮುಗಿಯುತ್ತೆ ಸರ್.
ಹ್ಞೂ, ಮುಗಿದೆ ಸರ್.
ಓಕೆ, ಆರಾಮಾಗಿ ನಾವು.
100 ಒಳಗಡೆನೇ ಬರ್ತೈತೆ ಸರ್. ಈ ಥರ ಐಟಮ್ ನೋಡಿ.
ಹಾಂ ಸರ್.
ಇದು ಲಕ್ಷ್ಮಿ ಹತ್ತಿದ್ರಿ ಮೇಲೆ, ಲಕ್ಷ್ಮಿ ಇದ್ದಿದ್ದ ಮೇಲೆ ಬರ್ತದೆ ನೋಡಿ.
ಹ್ಞೂ. ಹಾಂ ಸರ್. ಓಕೆ ಓಕೆ ಸ್ನೇಹಿತರೆ, ಸ್ವಲ್ಪ ಫೋಕಸ್ ಮಾಡಿ ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲೇ ನೋಡ್ಕೋಬೋದು, ಈ ಥರ ಇರುತ್ತೆ ಇದು.
ಹ್ಞೂ,
ಯಾಕಂದರೆ ಎಲ್ಲ ಥರದ್ದು ವೆರೈಟಿ ಅವೈಲೇಬಲ್ ಇದೆ, ಬಂದು ವಿಸಿಟ್ ಕೊಡಿರಿ.
ಇದು ಮುತ್ತಿನ ಸರ್.
ಮುತ್ತಿನ ಸರ್ ಇದು. ಓಕೆ, ಮುತ್ತಿನದಲ್ಲಿನೂ ಎಲ್ಲ ನೋಡ್ಕೋಬೋದು. ವೆರೈಟಿದಲ್ಲಿ ತುಂಬ ಇದೆ ಸ್ನೇಹಿತರೆ. ಜುಮ್ಕಾದಲ್ಲಿನೂ ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ.
ಹ್ಞೂ,
ಓಕೆ, ನೆಕ್ಸ್ಟ್ ಇಲ್ಲಿನೂ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಜುಮ್ಕಾದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಇದೆ ಕಲೆಕ್ಷನ್.
ಇದು ಮುತ್ತಿನ ಸರ್.
ಮುತ್ತಿನ ಸರ್ ಇದು. ಓಕೆ.
ಹ್ಞೂ, ಇದ್ರಾಗ 4-5 ಪ್ಯಾಟರ್ನ್ ಐತ್ರಿ ನಮ್ಮ ಕಡೆ ಜುಮ್ಕಾ ಒಳಗೆ ಬೇಕಂದ್ರೆ.
ಹಾಂ ಸರ್. ಓಕೆ,
ಇದು ಸ್ಟೋನ್ ಇದ್ದಿದ್ದು.
ಹಾಂ ಸರ್.
ಇದು ಲಕ್ಷ್ಮಿ ಬರ್ತೈತಿ, ಸ್ವಲ್ಪ ಲಾಂಗ್ ಬರ್ತೈತಿ.
ಲಾಂಗ್ ಬರುತ್ತೆ ಸರ್ ಇದು. ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
Lotus design.
ಹಾಂ ಸರ್, ಓಕೆ.
ಕಲರ್ಸ್ ಬರ್ತಾವ್ರಿ, 8-10 ಕಲರ್ಸ್ ಐತಿ ಇದ್ರಾಗ.
ಹಾಂ, ಕಲರ್ ಡಿಸೈನ್ ಎಲ್ಲ ನೋಡೋಕೆ ಸಿಗತ್ತೆ ಸ್ನೇಹಿತರೆ ನಿಮಗೆ.
ಜಪ್ಕಾ ಒಳಗೆ ಬೇಕಂದ್ರೆ ಜಪ್ಕಾ ಒಳಗೆ ಐತಿ ನೋಡ್ರಿ, ಲಕ್ಷ್ಮಿ ಇದ್ದಿದ್ದು.
ಹಾಂ ಸರ್,
ಲಾಂಗ್ ಬರ್ತೈತಿ. ಒಂದು ಈ ಪೀಸ್ ಬೇಕಾದ್ರೆ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ನಾನು.
ಓಕೆ.
ಈ ಥರ ನೋಡ್ರಿ ಬರ್ತೈತೆ, ಲಾಂಗ್ ಬರ್ತೈತೆ ಎಕ್ದಮ್.
ಇದು ಲಾಂಗ್ ಬರುತ್ತೆ ಸರ್ ಇದು.
ಭಾಳ ಟ್ರೆಂಡಿಂಗ್ ಐತ್ರಿ ಈಗ ಡಿಸೈನ್ ಒಳಗೆ ನಡೆದಿ.
ಓಕೆ, ನೋಡ್ಕೋಬೋದು. ಹಾಂ ಸರ್.
ಇವೆಲ್ಲ ಡಿಸೈನ್ ಇದೆ ರೀ ನಮ್ಮ ಕಡೆ.
ಹಾಂ ಸರ್.
ಇಲ್ಲ ಅಂದ್ರೆ ಒಂದು 50ರಿಂದ 100 ಡಿಸೈನ್ ಐತಿ ನಮ್ಮ ಕಡೆ.
ಹಾಂ ಸರ್.
ಏನು ಮೇನ್ ಟ್ರೆಂಡಿಂಗ್ ಏನೇನು ನಡೀತಾ ಇದೆಯಲ್ಲ ಅದು ತೋರಿಸ್ತಾ ಇದ್ದೀನಿ ನಿಮಗೆ.
ಯಾಕಂದ್ರೆ ಅಷ್ಟು ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂದ್ರೆ ವಿಸಿಟ್ ಮಾಡಿದಂದ್ರೆ ಎಲ್ಲ ನೋಡ್ಕೋಬೋದು.
ಇದು ನೋಡಿ ಫ್ಲವರ್ ಒಳಗೆ.
ಯಾಕಂದ್ರೆ ವಿಡಿಯೋ ಲಾಂಗ್ ಆತಂದ್ರೆ ನಿಮಗೆ ನೋಡೋಕೆ ಟೈಮ್ ಇರಲ್ಲ.
ಪ್ಯೂರ್ ಸ್ಟೋನ್,
ಯಾಕಂದ್ರೆ ಅಷ್ಟು ನೀವು ಪ್ಯೂರ್ ಸ್ಟೋನ್ ಸರ್ ಇದು, ಎಡಿ ಸ್ಟೋನ್ ಒಳಗೆ ಸರ್ ಇದು.
ಪ್ಯೂರ್ ಸ್ಟೋನ್. ಹಾಂ, ಎಡಿ ಸ್ಟೋನ್ ಅಂದರೆ ಸ್ಟೋನೇ ಬರ್ತೈತೆ ಸರ್, ಫುಲ್ ಸ್ಟೋನೇ ಬರ್ತೈತೆ ಇದ್ರಾಗ.
ಹಾಂ, ಫುಲ್ ಸ್ಟೋನ್ ಬರುತ್ತೆ ಸರ್. ಓಕೆ ಓಕೆ ಸರ್.
ಇದಾಗ ಕಲರ್ಸ್ ಇದೆ, ಗೋಲ್ಡನ್, ಆ ಥರ ಬೇರೆ ಬೇರೆ ಕಲರ್ಸ್ ಇದೆ.
ಹಾಂ, ಓಕೆ, ಎಲ್ಲ ಥರದ್ದು ಕಲರ್ ಅವೈಲೇಬಲ್ ಇದೆ. ಇಲ್ಲೇ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲೇ ಎಲ್ಲ ನಿಮಗೆ ಕಲೆಕ್ಷನ್ ಇದೆ ಜುಮ್ಕಾದಲ್ಲಿ ಅಷ್ಟು ಎಲ್ಲ ಇಲ್ಲೇ ಸರಾದಲ್ಲಿ ಎಲ್ಲ ಕಲೆಕ್ಷನ್ ಇದೆ. ಮೇಲೆ ನಿಮ್ಗೆ ಏನಿದೆಲ್ಲ ಬಳಿ ಗಿಳಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಅದು ಎಲ್ಲ ಇಲ್ಲೇ ಇದೆ, ನೋಡ್ಕೋಬೋದು. ಈ ಶಾಪ್ದಲ್ಲಿ ನಿಮಗೆ ಯಾವುದೂ ಕಲೆಕ್ಷನ್ ಸಿಗಲ್ಲ ಅಲ್ಲ, ಆ ಥರ ಕಲೆಕ್ಷನ್ ಇದೆ. ಮತ್ತು ಅದೇ ಥರ ಕಾಸ್ಮೆಟಿಕ್ದಲ್ಲಿ ಎಲ್ಲ ಬೇಕಂತ ಹೇಳಿದ್ರೆ ಕಾಸ್ಮೆಟಿಕ್ದಲ್ಲಿನೂ ತುಂಬ ವೆರೈಟಿ ಇದೆ.
ಅಂತ
ಇಲ್ಲೇನು ಎಲ್ಲ ಇದೆ, ನೋಡ್ಕೋಬೋದು sir.
nail polish,
Nail polish ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ ಫಸ್ಟಿಗೆ ತೋರಿಸಿದ್ದೇನೆ ನೀಲ್ ಪಾಲಿಶ್. ನೀಲ್ ಪಾಲಿಶ್ದಲ್ಲಿನೂ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು. ನಿಮಗೆ ಯಾವ ಥರ ಬೇಕಲ್ಲ ಆ ಥರ.
branded variety,
ಹಾಂ sir, branded variety sir.
branded variety sir ಅದೆಲ್ಲ.
Okay okay. ಮತ್ತು ಅದೇ ಥರ ಲಾಸ್ಟ್ ಟೈಮ್ ನಾವು ವಿಡಿಯೋ ಒಳಗೆ ನಿಮಗೆಲ್ಲ ಲಿಫ್ಟಿಗೆಲ್ಲ ತೋರಿಸಿದೆ. 10 ರೂಪಾಯಿ ಮಾರೋದು ಬೇಕಂದ್ರೆ ಅದನ್ನು ಸಿಗತ್ತೆ. 100 ರೂಪಾಯಿ 200 ರೂಪಾಯಿಗೆ ಸೇಲ್ ಮಾಡೋದು ಆ ಥರ ಲಿಫ್ಟಿಗೆಲ್ಲ ಬೇಕಂತ ಹೇಳಿ ಅದನ್ನು ಇದೆ.
ಚೈನಾ ಹೇರ್ ಬ್ಯಾಂಡ್ ಬೇಕಂದ್ರೆ ಹೇರ್ ಬ್ಯಾಂಡ್ ಐತೆ ಸರ್. ಅಂದರೆ ಇಂಡಿಯನ್ ಒಳಗೆ ಇದೆಲ್ಲ ಚಿಕ್ಕ ಹುಡುಗರದ್ದು ಡಾಲ್ ಹೇರ್ ಬ್ಯಾಂಡ್ ಬರ್ತಾವೆ ಸರ್ ಇದೆಲ್ಲ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ ಸರ್.
ಇದ್ರಾಗೆಲ್ಲ ಭಾಳ ವೆರೈಟಿ ಐತ್ರಿ ನಮ್ಮ ಕಡೆ, ನೋಡ್ಬೋದು ನಿಮ್ಮ ಕಡೆ ಎಲ್ಲ ಈ ಥರ ಡಿಸೈನ್ಸ್.
ಹಾಂ ಸರ್, ಓಕೆ, ನೋಡ್ಕೋಬೋದು. ಹಾಂ ಸರ್, ಓಕೆ, ಡಿಸೈನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಓಕೆ, ಆಮೇಲೆ ಈ ಥರ ಚಿಕ್ಕ ಹುಡುಗರದ್ದು ಟೋಪಿ ಬರ್ತೈತೆ ಸರ್, ಇದು ಟೋಪಿ ಟೈಪ್ ಹೇರ್ ಬ್ಯಾಂಡ್.
ಹಾಂ ಸರ್, ಓಕೆ. ಎಲ್ಲ 10 ರೂಪಾಯಿ 20 ರೂಪಾಯಿ ಮಾರೋದು ಸರ್ ಸ್ನೇಹಿತರೆ.
ಇವೆಲ್ಲ ಭಾಳ ನಡೀತಾ ಇದಾವೆ ರೀ.
ಇದು ಎಲ್ಲ ನಿಮಗೆ 50 ರೂಪಾಯಿ 60 ರೂಪಾಯಿ ಮಾರೋದು ಸಿಗತ್ತೆ ಸರ್, ಮಾರೋದು.
ಆರಾಮ್ಸೆ ಮಾರ್ಬೋದು ನೀವು, ಆರಾಮ್ಸೆ ಮಾರ್ಬೋದು. 60 ರೂಪಾಯಿ ಮಾಡೋ ಮಟ್ಟ ಐತೆ ಸರ್ ಇದೆಲ್ಲ. ಭಾಳ ವೆರೈಟಿ ಇದೆ.
ಓಕೆ ಓಕೆ ಸರ್.
ಚಿಕ್ಕ ಹುಡುಗರದು ಇದು ಕ್ಲಿಪ್ಸ್ ಐಟಮ್ ಇದೆ ಸೆಟ್ ಇದು.
ಹಾಂ ಸರ್, ಓಕೆ, ಎಲ್ಲ ವೆರೈಟಿ ಇದೆ.
ಇವೆಲ್ಲ ಭಾಳ ನಡೀತಾ ಇದೆ ರೀ ಈಗ. ಎಲ್ಲ ವೆರೈಟಿ ಐತೆ,
ಬಂದು ಒಂದು ಸತ ವಿಸಿಟ್ ಕೊಡಿರಿ.
ವಿಸಿಟ್ ಮಾಡಿರಿ,
ವಿಸಿಟ್ ಮಾಡಿದ್ರೆ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದಂದ್ರೆ ಎಲ್ಲ ಮಾಹಿತಿನ ಕೊಡ್ತೀವಿ ಸರ್.
ನೋಡ್ಕೋಬೋದು, ಮಾಡ್ಬೋದು, ಬರ್ತದೆ ಸರ್.
Okay sir.